ಹಲೋ.
ಊಟ ಮಾಡ್ದಾ?
ಹ್ಞೂ, ಮಾಡಿದೆ. ನೀನು ಮಾಡ್ದಾ?
ಯಾಕೆ ಬಂದ್ ಮಾಡಿಸ್ತಿದ್ದ?
ಹ್ಞೂ, ರೆಡಿಯಾಗಿದ್ದೆ, ಮಾಡಿಸೋಣ ಅಂತ.
ನಾನು ಯಾವಾಗ್ಲೂ ರೆಡಿಯಾಗಿರ್ತೀನಿ.
ಯಾವಾಗಲೂ
ರೆಡಿಯಾಗೇ ಇರ್ತೀನಿ, ನೀನೇ ಬರಲ್ಲ ಅಪ್ಪ.
ಏನು ಊಟ ಮಾಡೋಕ್ಕಾ?
ಹಾ ಹಾ, ಊಟ ಮಾಡ್ಸಕ್ಕೆ.
ನೀನೇ ಬಂದು ಮಾಡಿಸು.
ನೀನ ನಾನ್ ಹೆಂಗ್ ಬರ್ಲಿ ಅಲ್ಲಿಗೆ?
ಹ್ಞೂ, ಬಸ್ಸಲ್ಲಿ, ಕಾರಲ್ಲಿ, ಬೈಕಲ್ಲಿ.
ನಿಮ್ ಮನೇಲಿ ನಾಯಿ ಇದೆ, ನಾನ್ ಬರಲ್ಲ.
ಹಾಂ, ನಮ್ಮನೆ ನಾಯಿ ನಿನಗೇನು ಮಾಡುತ್ತೆ?
ನೀನ್ ಮಾಡೋ ಕೆಲ್ಸ ಅದನ್ ಮಾಡ್ಬಿಟ್ರೆ.
ಈ ಗೂಬೆ.
ನೀನ್ ಗೂಬೆ, ನಾನಲ್ಲ.
ತಿಕ್ ತಿಕ್ಲು ಥರ ಮಾತಾಡ್ತಾರೆ.
ನೀನು ಹುಚ್ಚುಚ್ಚನ್ ತರ ಮಾತಾಡ್ತೀಯ.
ಹ್ಞೂ, ಕೊಬ್ಬು ಜಾಸ್ತಿ ಆಗೈತೆ ನಿನಗೆ.
ನಿನಗಾಗಿದೆ ಕೊಬ್ಬು.
ಇಳಿಸ್ಬೇಕು ನಿನಗೆ.
ಇಳಿಸ್ತೀನಿ ಬಾ, ನಿನಗ್ ಇಳಿಸ್ತೀನಿ.
ನಾನು ಇಳಿಸ್ತೀನಿ ನಿನಗೆ.
ನಾನ್ ಇಳಿಸ್ತೀನಿ ನಿನಗೆ, ನೀನೇನ್ ಇಳ್ಸೋದ್ ನನಗೆ? ಹೋ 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 ಹೋ.
ನೀನು ಹೆಂಗೆ ಇಳಿಸ್ತೀಯ?
ನಿನ್ ಮೇಲೆ ಕುತ್ಕೊಂಡ್ ಸವಾರಿ ಮಾಡ್ತೀನಿ.
ಏನು ಕನೆಕ್ಟ್ ಮಾಡ್ಕೊಂಡಿರ್ತೀಯ?
ಹಾ, ಬ್ಲೂಟೂತ್ ಇರ್ತಲ್ಲ ದೊಡ್ಡಗೆ ಉದ್ದಕ್ಕೆ, ಅದನ್ನ ಕನೆಕ್ಟ್ ಮಾಡ್ಕೊಂಡ್ಬಿಡ್ತೀನಿ.
ಹಾಂ ಹಾಂ,
ಹಾ.
ನಿಂದು ಬ್ಲೂಟೂತು, ನಂದು ಟ ನೆಟ್ವರ್ಕು ಟವರ್.
ಓಹೋ, ಹೌದಾ?
ಹ್ಞೂ
ಏನೋ ಒಂದು ಕನೆಕ್ಟ್ ಆಗುತ್ತಲ್ಲ, ಸಾಕ್ ಬಿಡು.
ಹ್ಞೂ
ನಿನ್ ತರ ಎಕ್ಸಾಂಪಲ್ ಕೊಡೋ ಅಷ್ಟು ತಲೆ ಅಂತೂ ಓಡಲ್ಲ, ಬಟ್ ಎಕ್ಸಾಂಪಲ್ ಕೊಡ್ಬೇಕು ಅಂತ ಮೈಂಡ್ ಬರುತ್ತೆ ಅಷ್ಟೇ.
ಹಾಂ ಹ್ಞೂ, ಹೆಂಗೆ ಸವಾರಿ ಮಾಡ್ತೀಯ?
ಆನೆ ಮೇಲೆ ಹೆಂಗ್ ಸವಾರಿ ಮಾಡ್ತಾರೆ ಹಂಗೆ.
ಅವತ್ತು ಮಾಡಿದ್ದಲ್ಲ ಹಂಗೆ.
ಅದಕ್ಕಿನ್ನ ಡಬಲ್ ಆಗಿ ರೊಚ್ಚಿಗೆದ್ಬಿಟ್ಟಿದೀವಲ್ಲ, ತಡ್ಕೊಳಕ್ ಆಗಲ್ಲ.
ಹ್ಞೂ ಹ್ಞೂ,
ಹ್ಮ್.
ಸ್ವಲ್ಪ ನಿಧಾನ. ನಾನು ಹೊಟ್ಟೆ ಎಲ್ಲಿಗೆ ಹೋಗುತ್ತೆ, ನೀನು ಮೇಲೆ ಕೆಳಗೆ ಯಾರು ಕುಂತ್ಕೊಂಡ್ರೆ.
ಇಲ್ಲ, ಏನ್ ಆಗಲ್ಲಪ್ಪ, ನಾನೇನ್ ಎಮ್ಮೆ ತರ ಏನಿಲ್ಲ ಬಿಡು, ನಿನ್ಕಿನ್ನ ದಪ್ಪ ತರ.
ಹ್ಞೂ, ನೀನು ಚ
ಎತ್ಕೊಂಡೋಗಿ ಮಂಚದ ಮೇಲೆ ಬಿಸಾಕಕ್ಕಾಗುತ್ತೆ? ನಾನ್ ನಿನ್ ಮೇಲ್ ಕುತ್ಕೊಂಡ್ರೆ ಸರಿ ಇರಲ್ವಾ?
ಏನಿಲ್ಲ, ಆ ಟೈಮಲ್ಲೆಲ್ಲ ಗೊತ್ತಾಗಲ್ಲ.
ಮತ್ತೆ ಹಾ ಹಾ, ಆಮೇಲೆ
ಹಾಂ ಹಾಂ, ಆದರೂ ನೀನು ಚ
ಆದ್ರೆ ನಿನ್ ತರ ನಾನೆಲ್ಲ ಕಚ್ಚಲ್ಲ ಬಿಡು, ಕತ್ತು ಕಿವಿ ಎಲ್ಲ.
ನಾನೇನು ಕಚ್ಚುತ್ತೀನಿ?
ನೀನ್ ಕತ್ತು ಕಿವಿ ಇನ್ನೊಂದು ಎಲ್ಲ ಕಚ್ಬಿಡ್ತೀಯ, ನನಗೆ ಎಷ್ಟು ನೋವಾಗಲ್ಲ.
ಏನೋ ಆ ಜೋಶಲ್ಲಿ ಏನೋ ಮಾಡಿಬಿಡ್ತೀನಪ್ಪ, ಚಿಕ್ಕ ಹುಡುಗ.
ನನ್ಗೂ ಜೋಶ್ ಇರುತ್ತೆ, ನನ್ಗೂ ಆಸೆ ಇರುತ್ತೆ ಅಂತ ನಿಂದ್ ಮೇನ್ ಪಾಯಿಂಟ್ ಕಚ್ಚಕ್ಕಾಗುತ್ತಾ?
ಚೀಪ್ತಿಯಲ್ಲ ಬಾಯಿಗೆ ಹಾಕೊಂಡು.
ಕಚ್ಚಿದ್ರೆ ಏನ್ ಮಾಡ್ತೀಯ?
ನೆಕ್ಸ್ಟ್ ನಿನಗೆ ಇರಲ್ಲ ಅಷ್ಟೆ.
ಹೌದಾ?
ಹಾಂ,
ನೀನೇ ಇರಲ್ಲ ಅನ್ನು, ನಿನಗೆ ಇರಲ್ಲ ಅಲ್ಲ.
ನಿನಗಿರಲ್ಲ, ನಾನು ಇರ್ತೀನಿ.
ಹೌದಾ? ಹಂಗಾರೆ ಒಂದ್ಸತಿ ಕಚ್ ನೋಡ್ತೀನಿ ತಡಿ.
ಹೌದು. ಅದೇ ಆಮೇಲೆ ಗು
ನನ್ಗೇನಾದ್ರೂ ಅವಶ್ಯಕತೆ ಇಲ್ಲ.
ಹಾಂ,
ಹ್ಮ್.
ಮೆಂಟಲ್.
ಲೂಸು.
ಆದರೂ ನೀನು ಮೇಲೆ ಕುಂತ್ಕೊಂಡು ಜಂಪ್ ಮಾಡಬೇಕಾದ್ರೆ
ಹ್ಮ್ ಹ್ಮ್.
ಬೌನ್ಸ್ ಆಗ್ತಿರುತ್ತಲ್ಲ, ಕ್ಯಾಚ್ ಹಿಡ್ಕೋಬೇಕು ಅನಿಸುತ್ತೆ.
ಹೌದಾ?
ಹೌದು.
ಮತ್ತೆ ಇಟ್ಕೊಳೋದೇ ಇಲ್ಲ ನೀನು. ಸಿಕ್ಸ್ ಹೋಗುತ್ತಾ ಫೋರ್ ಹೋಗುತ್ತಾ?
ಏನೂ ಆಗಲ್ಲ, ಕೈಲಿರುತ್ತೆ ಕ್ಯಾಚ್ ಕ್ಯಾಚ್.
ಅಲ್ಲಿ. ಹ್ಮ್ ಹ್ಮ್.
ಹ್ಞೂ ಹ್ಞೂ.
ಅಷ್ಟೇನಾ?
ಹಾಂ,
ಅಷ್ಟೇನಾ?
ಏನಷ್ಟೇ?
ಇನ್ನೇನು ಅನ್ಸಲ್ವಾ?
ಎಲ್ಲ ಅನ್ಸುತ್ತೆ, ಅವೆಲ್ಲ ಹೇಳೋಕ್ಕಾಯ್ತದ?
ಹೇಳ್ಬೇಕಪ್ಪ, ನನ್ನ ಹತ್ರ ಹೇಳ್ತಾರೆ, ಪಕ್ಕದ ಮನೆ ಆಂಟಿ ಹತ್ರ ಹೇಳಕ್ಕಾಗುತ್ತಾ ನೀನು?
ಹೇಳೋಣ ಬಿಡು ಆಂಟಿಗೂ.
ಚಪ್ಪಲಿ ಕಿತ್ತೋಗುತ್ತೆ ಮಗನೇ.
ಹ್ಞೂ. ಯಾಕೆ?
ನನ್ನ ಹತ್ರನೇ ಹೇಳಕ್ಕಾಗ್ದಿರೋ ಪಕ್ಕದ ಮನೆ ಅವಳ ಹತ್ರ ಹೇಳ್ತಾನಂತೆ. ಥೂ, ನಡಿ ಸೈಡ್ಗೆ.
ಹ್ಞೂ. ಆದರೂ
ಆದ್ರೂ ಹಾ.
ನೀನು
ನಾನು
my everything.
ಹ್ಮ್.
ಹ್ಞೂ. ಪಕ್ಕದ ಮನೆ ಆಂಟಿ ಪಕ್ಕದ ಮನೆ ಆಂಟಿನೇ.
ಹೆಂಡ್ತಿ ಹೆಂಡ್ತಿನೇ.
ಹಾಂ.
ಹ್ಮ್.